ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆಫೀಸಲ್ಲಿ ತಾಂಡವ್ ಹೂವಿನ ಹಾರ ತೊಗೊಂಡು ಬಂದಿದ್ದಾನೆ. ಆ ಹಾರ ಬಾಸ್ಗೆ ಹಾಕ್ಬಿಟ್ಟು, ಯಾಕೆ ಎಲ್ಲರೂ ಸುಮ್ಮನೆ ಇದ್ದೀರಾ, ಚಪ್ಪಾಳೆ ಹೊಡೀರಿ ಅಂತ ಹೇಳ್ತಿದ್ದಾನೆ. ಜೋರಾಗಿ ಹೊಡೀರಿ, ಇದು ಸಾಕಾಗಲಿಲ್ಲ, ಇನ್ನೂ ಜೋರಾಗಿ ಹೊಡೀರಿ ಅಂತ ಹೇಳ್ತಿದ್ದಾನೆ. ಶ್ರೇಷ್ಠ, ನೀನು ಹೊಡಿ ಜೋರಾಗಿ ಅಂತಾನೆ. ಬಾಸ್ ಕೇಳ್ತಿದ್ದಾರೆ, ಏ ತಾಂಡವ್, ಏನಿದೆಲ್ಲ ನಿಂದು ಅಂತ, ಏನು ಮಾಡ್ತಾ ಇದೀಯಾ? ಬಾಸ್ಗೆ ಹಾರ ಹಾಕಿದ ಮೇಲೆ ಒಂದು ನಿಮಿಷ ಸಾರ್ ಅಂತ ಹೇಳ್ಬಿಟ್ಟು ಆ ಟಮಟ ಹೊಡಿಯೋರ್ನ, ಮ್ಯೂಸಿಕ್ ಬಾರ್ಸೋರ್ನ ಕರೀತಾನೆ ಒಳಗಡೆ ಫೋನ್ ಮಾಡಿ. ಬಾಸು ಕತ್ತಿಗೆ ಹಾಕಿರೋ ಹಾರನ ತೆಗೆದು ಕೆಳಗಡೆ ಬಿಸಾಕ್ಬಿಡ್ತಾನೆ. ಬಾಸ್ ಇವನು ಯಾಕೆ ಹಿಂಗಾಡ್ತಿದ್ದಾನೆ ಅಂತೇಳ್ಬಿಟ್ಟು ತುಂಬಾ ಕೋಪ ಬರ್ತಾ ಇರುತ್ತೆ. ಎಲ್ಲರೂ ಮುಂದೆ ಒಂದೇನೋ ಒಂದು ಅವಮಾನ ಥರ ಅನಿಸ್ತಾ ಇರುತ್ತೆ ಬಾಸ್ಗೆ. ಕಿಶನ್ ಕೇಳ್ತಿದ್ದಾನೆ, ಆದಿ ನಿನ್ಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗ್ತಾ ಇಲ್ಲಲ್ಲ ಅಂತ. ಹಾಗಲ್ಲ ಅಣ್ಣ ಅಂತಾನೆ. ಹಾಗೂ ಅಲ್ಲ ಹೀಗೂ ಅಲ್ಲ, ನೀನು ಪ್ರೀತಿಯಲ್ಲಿ ಕುಲ್ಡಾಗ್ಬಿಟ್ಟಿದ್ಯಾ ಅಂತ ಹೇಳ್ತಾನೆ. ಇಲ್ಲ ಅಣ್ಣ, ಆ ಥರ ಎಲ್ಲ ಇಲ್ಲ ಅಣ್ಣ ಅಂತೇಳಿ ಕಿಶನ್ ಹೇಳ್ತಾನೆ. ಅಣ್ಣ, ಅವ್ರ ಅಕ್ಕನ್ನ ಅವ್ರ ಫ್ಯಾಮಿಲಿನ ತುಂಬ ಹತ್ರದಲ್ಲಿ ನೋಡಿದ್ದೀನಿ ನಾನು. ಅವ್ರು ತುಂಬ ಒಳ್ಳೆಯವರು, ತುಂಬ ಸಂಸ್ಕಾರವಂತರು. ಏನು ನಿನ್ನ ಮಾತಿನ ಅರ್ಥ? ಅವ್ರು ತುಂಬ ಒಳ್ಳೆಯವರು, ಸಂಸ್ಕಾರವಂತರು, ಪೂಜಾನ ಮದುವೆ ಮಾಡ್ಕೊಂಡು ನಿಮ್ಮ ಮನೆಗೆ ತರೋಣ ಅಂತಾನ ಅಂತೇಳಿ ಆದಿ ಅಂತಿದ್ದಾನೆ. ಅಣ್ಣ, ಅಪ್ಪನೂ ಅದನ್ನೇ ತಾನೇ ಹೇಳಿದ್ದು ಅಂತಾನೆ ಕಿಶನು. ಇಲ್ಲ ಕಿಶನ್, ಅಪ್ಪ ಒಪ್ಕೊಂಡ್ರು ನಾನು ಒಪ್ಕೊಳ್ಳಲ್ಲ ಈ ಮದುವೆನ ಅಂತಾನೆ ಆದಿ. ಇಷ್ಟು ವರ್ಷದಲ್ಲಿ ನಾನು ಅಪ್ಪ ಯಾವಾಗಾದರೂ ವಾದ ಮಾಡಿರೋದು ನೋಡಿದ್ಯಾ? ಯಾವಾಗೂ ಅಪ್ಪ ನನ್ನ ಮೇಲೆ ಚಾಲೆಂಜ್ ಮಾಡಿರೋದು ನೀನು ನೋಡಿದ್ಯಾ ಅಂತೇಳಿ ಕಿಶನ್ಗೆ ಆದಿ ಕೇಳ್ತಿದ್ದಾನೆ. ಇಲ್ಲ ಅಣ್ಣ ಅಂತಾನೆ ಕಿಶನ್. ಅಂದರೆ ಇಷ್ಟು ವರ್ಷ ಆಗಲಿಲ್ಲದ ವಿಷಯ ಇವಾಗಾಯಿತು, ಆ ಭಾಗ್ಯ ಮತ್ತು ಆ ಲೇಡಿ ಬಂದು ಹೋದ್ಮೇಲೆ. ಅಪ್ಪ ಹೇಳಿದ ಮಾತನ್ನ ನೀನು ತಪ್ಪಾಗಿ ತಿಳ್ಕೊಂಡಿದ್ಯಾ ಅಂತ ಕಿಶನ್ ಹೇಳ್ತಿದ್ದಾನೆ. ಆದಿ ಹೇಳ್ತಿದ್ದಾನೆ, ಇಲ್ಲ ಕಿಶನ್ ಅಂತ, ನಾನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಮಾತುಕತೆ ಮಾತಾಡೋಕೆ ಬಂದು ಇಷ್ಟೆಲ್ಲ ರಾಮಾಯಣ ಆಯಿತು, ಅಲ್ಲೋಲ ಕಲ್ಲೋಲ ಆಯಿತು. ಅವಳ ತಂಗಿನ ಮದುವೆ ಮಾಡ್ಕೊಂಡು ಈ ಮನೆಗೆ ಸೊಸೆ ಮಾಡ್ಕೊಂಡು ಬಂದರೆ ಈ ಮನೆ ಗುಡಿಸಿ ಗುಂಡಾಂತರ ಮಾಡಿಬಿಡ್ತಾಳೆ ಅಷ್ಟೇ. ಕಿಶನ್ ಹೇಳ್ತಿದ್ದಾನೆ, ಅಣ್ಣ ಪ್ಲೀಸ್ ಅವ್ರ ಫ್ಯಾಮಿಲಿ ಬಗ್ಗೆ ಹಾಗೆಲ್ಲ ಮಾತಾಡಬೇಡ, ನನಗಿಷ್ಟ ಆಗಲ್ಲ. ನಿನಗಿಷ್ಟ ಆಗಲಿ ಬಿಡಲಿ, ನಾನು ಹಾಗೆ ಮಾತಾಡೋದು ಅಂತ ಆದಿ ಹೇಳ್ತಾನೆ. ಹುಡುಗಿ ಅಕ್ಕ ಭಾಗ್ಯ ಅವ್ರು ಹೇಗೆ ಬಿಹೇವ್ ಮಾಡ್ತಾರೆ, ಹೇಗೆ ಮಾತಾಡ್ತಾರೆ ಅಂತೇಳಿ ನನ್ನ ಕಣ್ಣಾರ ನಾನು ನೋಡಿದ್ದೀನಿ ಅಂತ ಆದಿ ಹೇಳ್ತಾನೆ. ಅವ್ರನ್ನ ಸಪೋರ್ಟ್ ಮಾಡ್ಕೊಂಡು ಬರಬೇಡ ನೀನು, ನಾನು ಆ ಭಾಗ್ಯ ರಿಯಲ್ ಫೇಸ್ನ ನಾನು ಅಪ್ಪನ ಮುಂದೆ ತೋರಿಸೇ ತೋರಿಸ್ತೀನಿ ಅಂತ ಹೇಳ್ತಿದ್ದಾನೆ ಆದಿ. ಅಣ್ಣ, ರಿಯಲ್ ಫೇಸ್ನ ನೀನು ತೋರಿಸೋದಿಕ್ಕೆ ಅಲ್ಲಿ ಏನೂ ಇಲ್ಲ ಅಣ್ಣ, ಸುಮ್ಮನೆ ನೀನು ಚಾಲೆಂಜ್ ಮಾಡಿ ಸೋತೋಗ್ತೀಯ ನೋಡು ಅಂತೇಳಿ ಕಿಶನ್ ಹೇಳ್ತಾನೆ. ಈ ಕಿಶನ್ಗೆ ಏನಾಗಿದೆ, ಒಂದು ಫೋನ್ ಇಲ್ಲ ಅಂತೇಳ್ಬಿಟ್ಟು ಪೂಜಾ ಫೋನ್ ಮಾಡ್ತಾಳೆ ಕಿಶನ್ಗೆ. ಮಾಡಿ ಮೇಲೆ ಇರ್ತಾನೆ ಕಿಶನ್. ಅವಾಗ ಪೂಜಾ ಅಂದ್ಕೊಂಡಿರ್ತಾಳೆ ಮದುವೆ ಆಗೋದಿಕ್ಕೆ ಎಲ್ಲ ಅರೇಂಜ್ಮೆಂಟ್ ನಡೀತಿದೆ ಅಂತ. ಆದರೆ ಇಲ್ಲಿ ಆದಿ ಒಪ್ಕೊಂಡಿಲ್ಲ ಅನ್ನೋದು ಪೂಜಾ ಮನೆಯಲ್ಲಿ ಯಾರಿಗೂ ಗೊತ್ತೇ ಇಲ್ಲ. ಕಿಶನ್ ಒಬ್ಬನೇ ಇದ್ರೂ ಫೋನ್ ಎತ್ತೋದಕ್ಕೆ ಒದ್ದಾಡ್ತಿದ್ದಾನೆ. ಇವಳು ಯಾಕಪ್ಪ ಫೋನ್ ಮಾಡ್ತಿದ್ದಾಳೆ, ಅಣ್ಣನಿಗೇನಾದರೂ ಗೊತ್ತಾದರೆ ನಾನು ಮಾತಾಡ್ತಾ ಇರೋದು ಅಷ್ಟೇ ಅಂತ ಹೇಳ್ತಿದ್ದಾನೆ. ಹೇಳ್ ಪೂಜಾ ಅಂತಾನೆ. ನಾನೇನೋ ಹೇಳ್ಬೇಕು, ನೀನು ಹೇಳಬೇಕು ಅಂತೇಳಿ ಪೂಜಾ ಹೇಳ್ತಾಳೆ. ಅಷ್ಟು ಒಳ್ಳೆ ವಿಷಯ ನಡೆದಿದೆ, ನೀನು ಒಂದು ವಿಷಯ ನನಗೆ ಹೇಳ್ಬಾರ್ದಾ ಅಂತ ಕೇಳ್ತಿದ್ದಾನೆ. ಒಳ್ಳೆ ವಿಷಯನಾ?
ಏನು ಒಳ್ಳೆ ವಿಷಯ ಅಂತ. ಏನು ಅಂತಾನೆ. ಏನು ಹೀಗೆ ಕೇಳ್ತಿದ್ಯಾ, ಅಷ್ಟು ಬೇಗ ಮರ್ತ್ಬಿಟ್ಟ ಅಂತ ಕೇಳ್ತಾಳೆ. ಕಿಶನ್ ಹೇಳೋಕೆ ಹೋಯ್ತಾನೆ, ಪೂಜಾ ನಿನ್ನ ಹತ್ರ ನಾನು ಪರ್ಸ್ನಲಾಗಿ ಮಾತಾಡಬೇಕು ಅಂತ. ಮಾತಾಡು ಅಂತಿದ್ದಂಗೆ ಇಲ್ಲಿ ಪೂಜಾ ಅವ್ರ ಅಮ್ಮ ಬಂದುಬಿಟ್ಟು, ಅಳೇಂದ್ರ ಹತ್ರ ಮಾತಾಡ್ತಿದ್ಯಾ, ಕೊಡಿ ಇಲ್ಲಿ ಮಾತಾಡ್ತೀನಿ ಅಂತೇಳಿ ಫೋನ್ ಇಸ್ಕೊಂಡು, ಅಳೇಂದ್ರೆ ಏನು ಮದುವೆ ಜೋರಾ, ಮದುವೆದೆಲ್ಲ ಅರೇಂಜ್ಮೆಂಟು ಜೋರಾಗಿದೆಯಾ ಅಂತ ಕೇಳ್ತಾಳೆ. ಅವ್ನು ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ಅವನಿಗೆ. ಹೌದು ಅಳೇಂದ್ರೆ, ನಿಮಗೆ ಸ್ವೀಟ್ ಯಾವ್ದು ಇಷ್ಟ ಅಂತ ಕೇಳ್ತಾಳೆ. ಹೇಳಿ ಅಳೇಂದ್ರೆ, ಯಾಕೆ ಸುಮ್ಮನೆ ಇದ್ದೀರಾ ಅಂತ ಕೇಳುವಾಗ, ಇಲ್ಲ ನನಗೆ ಒಬ್ಬಟ್ಟಿಷ್ಟ ಅಂತ ಹೇಳ್ತಾನೆ. ನೆಕ್ಸ್ಟು ನಿಮಗೆ ಮೀಟ್ ಮಾಡೋಕ್ಕೆ ಪೂಜಾ ಬರುವಾಗ ನಾನು ಒಬ್ಬಟ್ಟು ಮಾಡಿ ಕಳಿಸ್ತೀನಿ ಅಂತಾಳೆ. ನಾನು ನೋಡಿದ್ರೆ ಯಾವುದೇ ಕಾರಣಕ್ಕೆ ಮದುವೆ ಆಗಲ್ಲ ಅಂತಾನೆ, ಇವಳು ನೋಡಿದ್ರೆ ಹಿಂಗೆ ಮಾತಾಡ್ತಿದ್ದಾರಲ್ಲಪ್ಪ ಅಂತ ಹೇಳಿ ಏನು ಹೇಳಬೇಕು ಅಂತಾನೆ ಅವ್ನಿಗೆ ಅರ್ಥ ಆಗ್ತಿಲ್ಲ. ತಾಂಡವ್ಗೆ ಶ್ರೇಷ್ಠ ಹೇಳ್ತಾಳೆ, ಕೋಪದ ಕೈಗೆ ಬುದ್ಧಿ ಕೊಡಬೇಡ, ಏನು ಮಾಡ್ತಿದ್ಯಾ ಅಂತ. ಶ್ರೇಷ್ಠನೂ ಕೂಡ ಎಳ್ಕೊಂಡು ಬಂದು ಪಕ್ಕದಲ್ಲಿ ನಿಲ್ಲಿಸ್ಕೊಂಡಿರ್ತಾನೆ. ಅವಳನ್ನೂ ಕೆಲಸ ಬಿಡು ಅಂತ ಹೇಳ್ತಿರೋದು ತಾಂಡವ್, ಆದರೆ ಶ್ರೇಷ್ಠಗೆ ಇಷ್ಟ ಇಲ್ಲ. ಬಾಸ್ ಮುಂದೆ ಶ್ರೇಷ್ಠ ಹೇಳ್ತಾಳೆ, ಇಲ್ಲ ಏನೋ ಬೇಜಾರಾಗಿ ಆ ಥರ ಟೆನ್ಷನಲ್ಲಿ ಹೇಳ್ತಿದ್ದಾರೆ, ಅವರೆಲ್ಲ ಕೆಲಸ ಬಿಟ್ಟು ಹೋಗಲ್ಲ ಅಂತ. ತಾಂಡವ್ ಹೇಳ್ತಿದ್ದಾನೆ, ಅದರಲ್ಲೂ ಈ ಕಂಪ್ನಿ ನನಗೆ ಎಷ್ಟು ಪ್ರೀತಿ ಕೊಟ್ಟಿದೆ ಅಲ್ವಾ ಸರ್ ಅಂತ. ಅದರಲ್ಲೂ ಇಲ್ಲಿ ಕೆಲಸ ಮಾಡೋರೆಲ್ಲ ಎಷ್ಟೊಂದು ಪ್ರೀತಿ ಕೊಟ್ಟಿದ್ದಾರೆ, ಅವ್ರಿಗೋಸ್ಕರ ಇಷ್ಟು ಮಾಡಿಲ್ಲ ಅಂದರೆ ಹೇಗೆ ಅಂತ. ತಾಂಡವ್ ಏನಿದು, ಎಲ್ಲರ ಟೈಮು ವೇಸ್ಟ್ ಮಾಡ್ತಾ ಇದೀಯಾ ಅಂತ ಬಾಸ್ ಹೇಳ್ತಾ ಇದ್ದಾರೆ. ಒಳಗೆ ಟಮಟ ಹೊಡಿಯೋರು ಮ್ಯೂಸಿಕ್ಕಿನವ್ರನ್ನೆಲ್ಲ ಕರೆದುಬಿಟ್ಟು ಅವ್ರು ಮ್ಯೂಸಿಕ್ ಬಾರಿಸ್ತಾ ಇದ್ದರೆ ಇಲ್ಲಿ ತಾಂಡವ್ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಆಫೀಸ್ ಒಳಗೆ. ಶ್ರೇಷ್ಠ ತಲೆ ತಲೆಗೆ ಚಚ್ಕೊತಾ ಇದ್ದಾಳೆ ತಾಂಡವ್ ಡ್ಯಾನ್ಸ್ ಮಾಡೋದನ್ನ ನೋಡಿ. ಬಾಸ್ ಜೋರಾಗಿ ಕೂಗ್ತಾನೆ, ಏ ತಾಂಡವ್ ತಾಂಡವ್ ಏನು ಮಾಡ್ತಾ ಇದ್ದೀರಾ ಆಫೀಸಲ್ಲಿ, ಇಲ್ಲಿ ನಿಮ್ಮ ಮೇಲೆ ಆ್ಯಕ್ಷನ್ ತೊಗೋಬೇಕಾಗತ್ತೆ ಅಂತೇಳಿ. ಸರ್ ಅಷ್ಟೊಂದು ಯಾಕೆ ಕಷ್ಟಪಡ್ತಾ ಇದ್ದೀರಾ ನೀವು, ಅವ್ರನ್ನ ಕರೆದು ಇವ್ರನ್ನ ಕರೆದು ಕಂಪ್ಲೇಂಟ್ ಕೊಟ್ಟು, ಅಯ್ಯೋ. ತಾಂಡವ್ ಹೇಳ್ತಾ ಇದ್ದಾನೆ, ಅಷ್ಟೆಲ್ಲ ಯಾಕೆ, ನಿಮ್ಮ ಪ್ರಾಬ್ಲಮ್ಗೆ ನಾನೇ ಒಂದು ಸೊಲ್ಯೂಷನ್ ಕೊಡ್ತೀನಿ. ಏನು ಸೊಲ್ಯೂಷನು? ಏನೋ ಬಾಕ್ಸಲ್ಲಿ ತರಿಸ್ತಾ ತಾಂಡವ್. ಆಫೀಸಲ್ಲಿ ಎಲ್ಲರೂ ಬಾಸ್ ಎಲ್ಲ ಏನಿದು ಅಂತೇಳಿ ನೋಡ್ತಾ ಇದ್ದಾರೆ. ಲೆಟ್ರ್ ತೆಗೆದ್ಬಿಟ್ಟು ಬಾಸ್ ಮುಂದೆ ತೋರಿಸ್ತಾ ಇದ್ದಾನೆ. ಕೆಲಸ ಬಿಟ್ಟು ಹೋಗ್ತಾ ಇದ್ದೀನಿ ಅಂತೇಳಿ ಆ ಲೆಟ್ರನ್ನ ಬಾಸಿಗೆ ಕೊಡ್ತಾನೆ, ಪ್ಲೀಸ್ ತೊಗೊಳ್ಳಿ ಅಂತ. ಬಾಸ್ಗೆ ಅರ್ಥನೇ ಆಗ್ತಿರಲ್ಲ ಇಲ್ಲಿ ತಾಂಡವ್ ಯಾಕೆ ಈ ಥರ ಎಲ್ಲ ಆಡ್ತಿದ್ದಾನೆ ಅಂತ. ಎಲ್ಲರೂ ಮುಖ ಮುಖ ನೋಡ್ತಾನೆ ಇದ್ದಾರೆ, ಏನಾಗಿದೆ ಇವನಿಗೆ, ಯಾಕೆ ಹಿಂಗೆ ಮಾಡ್ತಿದ್ದಾನೆ ಅಂತ. ತಾಂಡವ್ನಿಂದ ಶ್ರೇಷ್ಠ ಅಂತೂ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದಾಳೆ, ಏನಪ್ಪ ಮಾಡೋದು ಅಂತ ಹೇಳಿ. ಗೌರವ್ ಮುಖ ಮುಖ ನೋಡ್ತಿದ್ದಾನೆ, ಎಲ್ರೂ ಒಬ್ರಿಗೊಬ್ರು ಮುಖ ನೋಡ್ಕೊಳ್ಳೋದೇ ಆಗಿಬಿಟ್ಟಿದೆ, ಏನು ಮಾಡ್ತಿರೋದು ಇವನು ಅಂತ. ಶ್ರೇಷ್ಠಗಂತೂ ತುಂಬಾ ಭಯ ಆಗಿರುತ್ತೆ, ಎಲ್ಲಿ ನನ್ನ ಕೆಲಸ ಬಿಡಿಸ್ಬಿಡ್ತಾನೋ ಅಂತ. ತಾಂಡವ್ ಯಾರ ಮಾತು ಕೇಳೋ ಪರಿಸ್ಥಿತಿಯಲ್ಲೂ ಕೂಡ ಇಲ್ಲ. ಭಾಗ್ಯ ಪೂಜೆ ಮಾಡಿಕೊಂಡು ದೇವ್ರ ಮುಂದೆ ಕೂತ್ಕೊಂಡು ತಟ್ಟೆಯಲ್ಲಿ ಹೂವು ಇಟ್ಕೊಂಡು ವರ ಕೇಳ್ತಿದ್ದಾಳೆ ತಂಗಿ ಮದುವೆಗೆ. ದೇವರೇ, ನಾನು ಯಾವಾಗೂ ಕಷ್ಟದಲ್ಲಿದ್ದಾಗ ಗೊಂದಲದಲ್ಲಿರುವಾಗ ನಿನ್ನ ಹತ್ರನೇ ಬರ್ತೀನಿ, ಈ ತಟ್ಟೆಯಲ್ಲಿ ಹೂವು ಇಟ್ಕೊಂಡು ನಿನ್ನ ಹತ್ರ ವರ ಕೇಳ್ತಾ ಇದ್ದೀನಿ ಅಂತೇಳಿ ದೇವ್ರ ಮುಂದೆ ಕೂತಿದ್ದಾಳೆ. ಪೂಜೆನೇ ಆ ಮನೆ ಸೊಸೆ ಅಂತೇಳಿ ಎಲ್ಲರೂ ಹೇಳ್ತಿದ್ದಾರೆ, ಆದರೆ ಕಿಶನ್ ಅವ್ರ ಅಣ್ಣ ಒಪ್ಕೊಂಡಿಲ್ಲ ಅಂತ ನನಗನ್ನಿಸ್ತಿದೆ. ತಟ್ಟೆಲಿರೋ ಎರಡು ಹೂವು ತೆಗೆದ್ಬಿಟ್ಟು ನೋಡುವಾಗ ಅವಾಗೂ ಅವಳಿಗೆ ಕ್ಲಿಯರ್ ಆಗಲ್ಲ. ಏನಪ್ಪ ಇದು ಅಂತ ಹೇಳ್ಬಿಟ್ಟು ಶಾಕ್ ಆಗಿರ್ತಾಳೆ. ಅದರ ಅರ್ಥ ಮತ್ತೆ ಅವ್ರ ಮಾವ ಬಂದುಬಿಟ್ಟು ಅರ್ಥ ಮಾಡಿಸ್ತಾರೆ ಭಾಗ್ಯಗೆ. ತಟ್ಟೆಯಿಂದ ಎರಡು ಹೂ ತೆಗೆದ್ಬಿಟ್ಟು ನೋಡುವಾಗನೂ ಭಾಗ್ಯಗೆ ಸಮಾಧಾನ ಆಗಲ್ಲ. ಏನಪ್ಪ ಇದ್ರ ಅರ್ಥ ಏನಂತ ಆಗ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ಭಾಗ್ಯ ಟೆನ್ಷನಲ್ಲಿರ್ತಾಳೆ. ಅಷ್ಟೊತ್ತಿ ಭಾಗ್ಯ ಅವರು ಮಾವ ಬಂದುಬಿಟ್ಟು ಭಾಗ್ಯಗೆ ಸಮಾಧಾನ ಮಾಡ್ತಾರೆ. ಭಾಗ್ಯ ಈ ವಿಷಯದಲ್ಲಿ ಸ್ವಲ್ಪ ಧೈರ್ಯವಾಗಿದ್ದಾಳೆ ಮದುವೆ ವಿಷಯದಲ್ಲಿ. ಶ್ರೇಷ್ಠ ಹೇಳ್ಕೊತಿದ್ದಾಳೆ, ಇಲ್ಲ ಸರ್, ಅವನು ಏನೋ ಸ್ವಲ್ಪ ಟೆನ್ಷನಲ್ಲಿ ಆ ಥರ ಎಲ್ಲ ಮಾತಾಡ್ತಿರೋದು, ನೀವು ಸೀರಿಯಸ್ ತೊಗೋಬೇಡಿ ಇದನ್ನು, ನಾನು ಅವ್ನಿಗೆ ಒಪ್ಪಿಸ್ತೀನಿ ಅಂತ. ತಾಂಡವ್ ಹೇಳ್ತಿದ್ದಾನೆ, ನಾನು ತೊಗೊಂಡಿರೋ ತೀರ್ಮಾನನೇ ಫೈನಲ್ ಅಂತ, ಯಾವುದೇ ಕಾರಣಕ್ಕೂ ನನ್ನ ತೀರ್ಮಾನ ಚೇಂಜ್ ಆಗಲ್ಲ. ಶ್ರೇಷ್ಠ ಹೇಳಿದ್ರು ನಾನು ಚೇಂಜ್ ಆಗಲ್ಲ, ಅಷ್ಟಕ್ಕೂ ಹೆಂಡ್ತಿ ಮಾತು ಕೇಳಿಕೊಂಡು ತೀರ್ಮಾನ ತೊಗೊಳೋನು ಅಲ್ಲ ನಾನು. ಅವಾಗ ಬಾಸ್ ಹೇಳ್ತಾನೆ, you shut up ಅಂತ. ಏನೇನೋ ಮಾತಾಡ್ತಿದ್ದೀರಾ? ಅಯ್ಯೋ ಸರ್, ನಾನು ಏನೇನೋ ಎಲ್ಲಿ ಸರ್ ಮಾತಾಡಿದೆ, ಇರೋದನ್ನೇ ತಾನೇ ಮಾತಾಡ್ತಿದ್ದೀನಿ ಅಂತ ತಾಂಡವ್ ಹೇಳ್ತಿದ್ದಾನೆ. ಅಷ್ಟಕ್ಕೂ ನನ್ನ ಕೆಲಸದಿಂದ ತೆಗೆದಿದ್ದು ನಿಮ್ಮ ಹೆಂಡ್ತಿ ಹೇಳಿದ್ದಕ್ಕೆ ತಾನೇ. ಈ ತಾಂಡವು ಸೂರ್ಯವಂಶಿ ನಿಮ್ಮ ಥರ ಅಲ್ಲ ಸರ್, ನನ್ನ ತೀರ್ಮಾನ ನಾನೇ ತಗೊಳ್ಳೋದು. ಬಾಸ್ ಹೇಳ್ತಾನೆ, ತಾಂಡವು ತಪ್ಪು ಮಾಡ್ತಾ ಇದ್ದೀರಾ? ಅಯ್ಯೋ ಇಲ್ಲ ಸರ್, ಇವಾಗ ಕರೆಕ್ಟಾಗಿ ಮಾಡ್ತಿದ್ದೀನಿ ನಾನು. ಕೆಲಸ ನೀವೇ ಇಟ್ಕೊಳ್ಳಿ, ಕರುಣೆಯಿಂದ ಕೊಟ್ಟಿರೋ ಕೆಲಸ ನನಗೆ ಬೇಡ ಸರ್. ತಾಂಡವು ಬಾಯಿ ಮಾಡೋದೂ ಕೂಡ ಡ್ಯಾನ್ಸ್ ಮಾಡಿಕೊಂಡೇ ಬಾಯಿ ಮಾಡ್ತಾನೆ, ಬಾಸ್ಗೆ ಮಾಡಿಕೊಂಡೇ ಹೊರಗೋಯ್ತಾನೆ. ಭಾಗ್ಯ ಅವ್ರ ಮಾವ ಭಾಗ್ಯಗೆ ಫುಲ್ ಸಪೋರ್ಟ್ ಆಗಿದ್ದು ಧೈರ್ಯ ತುಂಬಿ ಅವಳ ಮನಸ್ಸಿಗೆ ಸಮಾಧಾನವಾಗಿ ಆಗುವಂಥ ಮಾತುಗಳನ್ನ ಮಾತಾಡ್ತಿದ್ದಾರೆ. ಅವಳಿಗೂ ಸಮಾಧಾನ ಅನಿಸ್ತಿದೆ ಅವ್ರ ಮಾತಿಂದ. ಇಲ್ಲಿ ನೋಡಿದ್ರೆ 1.5 ಹೂವು ಬಂದಿದೆ ಮಾವ, ಏನು ಮಾಡಬೇಕಂತಾನೆ ಗೊತ್ತಿಲ್ಲ ನನಗೆ. ಸಮ ಸಂಖ್ಯೆ ಬಂದಿಲ್ಲ ಅಂದರು ಬೆಸೆ ಸಂಖ್ಯೆ ಬಂದಿಲ್ಲ ತಾನೇ? ಅಂದರೆ ಅವಳನ್ನ ಕಳಿಸ್ಕೊಡೋದು ಬೇಡ ಅಂತ ಬಂದಿಲ್ಲ ತಾನೇ? ಅಕಸ್ಮಾತ್ ಒಂದೇ ಹೂವು ಬಂದಿದ್ದರೆ ನಿನ್ನ ಗೊಂದಲಕ್ಕೊಂದು ಅರ್ಥ ಇರ್ತಿತ್ತು. ಈಗ ನೀನು ಗೊಂದಲ ಮಾಡ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಆಗಲ್ಲ ಮಾವ, ಮಗಳೇ, ಈ ಮದುವೆಗೆ ಆ ದೇವರ ಅನುಮತಿ ಖಂಡಿತವಾಗ್ಲೂ ಇದೆ ಅಂತ ಹೇಳಿ ಭಾಗ್ಯಗೆ ಸಂತೋಷ ಪಡಿಸ್ತಾರೆ ಅವ್ರ ಮಾವ. ಇಲ್ಲಿಗೆ ಕತೆ ಮುಗ್ದಿದೆ. ನಾಳೆ ಸಂಚಿಕೆಯಲ್ಲಿ ಏನು ಕತೆ ಅನ್ನೋದು ಹೊಸ ಕತೆಯೊಂದಿಗೆ ಬರ್ತೀನಿ. ಬಾಯ್.